Hello guys, welcome to Sachupaapu YouTube channel. So ಇವತ್ತು ಏನಿದು ಬೆಡ್ ಮೇಲೆ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಆಕ್ಚುಲಿ ನಮ್ಮ ಮನೆಗೆ Flo Mattress ತರಿಸಿದ್ವಿ. ಅದಕ್ಕೋಸ್ಕರ ಇದನ್ನ ಒಂದು review ಮಾಡಾಕೋಣ, ಇದ್ರ ಬಗ್ಗೆ ಹೇಳೋಣ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆಕ್ಚುಲಿ 1 ಮಂತ್ ಮೇಲೆ ಆಗಿದೆ ಇದನ್ನ ಯೂಸ್ ಮಾಡಿ. ಸೊ ನಮಗೆ ಇದ್ರ ಬಗ್ಗೆ ಕೆಲವು ಫೈಂಡ್ ಔಟ್ಸ್ ಏನೇನು ಯೂಸ್ ಆಯಿತು, ಯಾವ ಥರ ಚೇಂಜಸ್ ಆಯಿತು, ಅದನ್ನೆಲ್ಲ ಹೇಳೋಣ ಅಂತ ವಿಡಿಯೋ ಮಾಡ್ತಾ ಇರೋದು. So first of all, Flo mattress ಬಂದು ನಿಮಗೆ ಒಂದು ಬೆಸ್ಟ್ ಬಜೆಟಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ 100 ನೈಟ್ಸ್ ಫ್ರೀ ಟ್ರಯಲ್ ಇದೆ. ಸೊ ನೀವು ನೋ ಕ್ವಶನ್ ನಿಮಗೆ ರಿಟರ್ನ್ ಕೊಡ್ತಾರೆ. ಇನ್ ಕೇಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ರೀಫಂಡ್ ಆಗುತ್ತೆ. ಅಂಡ್ ಆಲ್ಸೋ 10 ಇಯರ್ ವ್ಯಾರಂಟಿ ಇದೆ. ಸೊ 10 ವರ್ಷ ನಿಮಗೆ ವ್ಯಾರಂಟಿ ಕೊಡ್ತಾರೆ ಇದು. ಸೊ ಅದ್ರ ಜೊತೆಗೆ ಇನ್ನೂ ಬೆನಿಫಿಟ್ ಏನಪ್ಪಾ ಅಂತ ಅಂದ್ರೆ, ಈ ಪಾರ್ಟ್ನರ್ಸ್ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೇಲಿ ಅಪ್ಪ ಅಮ್ಮ ಅಥವಾ ಹಸ್ಬೆಂಡ್ ಅಂಡ್ ವೈಫ್ ಯಾರೇ ಇರ್ತೀರಾ, ಮಲಗಿರ್ತಾರೆ, ಒಬ್ರು ಪಕ್ಕದಲ್ಲಿ ಈ ಕಡೆ ಮಲಗಿರ್ತಾರೆ, ಒಬ್ರು ಈ ಕಡೆ ಮಲಗಿರ್ತಾರೆ. ಸೊ ಯಾರೇ ಒದ್ದಾಡಿದ್ರು ನಿಮಗೆ ಡಿಸ್ಟರ್ಬ್ ಆಗಲ್ಲ. ಸೊ ನೋ ಡಿಸ್ಟರ್ಬೆನ್ಸ್, ಇದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ನಾರ್ಮಲ್ ಆಗಿ ಒದ್ದಾಡ್ಬೇಕಾದ್ರೆ ಪಕ್ಕದಲ್ಲಿ ಯಾರೇ ಒದ್ದಾಡಿದ್ರು ಮಲಗಿದಾಗ ಅದು ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಇದು ಆ ತರ ಫೀಲ್ ಆಗಲ್ಲ, ನಮ್ಗೇನು ಗೊತ್ತೇ ಆಗಲ್ಲ. ಅಂಡ್ ಆಲ್ಸೋ ಇದರಲ್ಲಿ ವಾಟರ್ ಇಟ್ಟು ಮತ್ತೆ ಮೊಟ್ಟೆ ಇಟ್ಟು ಎಲ್ಲ ವಿಡಿಯೋಸ್ ಎಲ್ಲ ನೋಡಿರ್ತೀರ ನೀವು. ಸೊ ನಾವು ಅದೆಲ್ಲ ಟ್ರೈ ಮಾಡಿದ್ವಿ. ಅಂಡ್ ನಾವು genuine ಆಗಿ review ಮಾಡಬೇಕು ಅಂತಾನೆ ಇಷ್ಟು ಟೈಮ್ ತಗೊಂಡು ನಾವು review ಮಾಡ್ತಾ ಇರೋದು. So it's a genuine review. And also ನಾವು ನನ್ನ ಮಗಳು ಹುಟ್ಟಿದ್ಮೇಲೆ ಇದನ್ನ ನಾವು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಅಂಡ್ ಅವಳಿಗೂ ಕಂಫರ್ಟಬಲ್ ಆಗಿರ್ಬೇಕು, ಅಂಡ್ ಪಾಪುಗೂ ಕಂಫರ್ಟಬಲ್ ಆಗಿರ್ಬೇಕು. ಪಾಪು ಅಂದ್ರೆ ಪೂಜಾಗೆ. ಸೊ ನನಗೂ ಕಂಫರ್ಟಬಲ್ ಆಗಿರ್ಬೇಕು ಅಂತ ಸೊ ಇದನ್ನ ತರಿಸಿದ್ದು. ಮುಂಚೆ ನಮ್ ನಾರ್ಮಲ್ ಬೆಡ್ ಇತ್ತು, ಸೊ ಅದಕ್ಕೆ ಇದನ್ನ ಒಂದು ಚೇಂಜ್ ಓವರ್ ಮಾಡಿದ್ದು. ಸೊ ಇದು ನಿಮ್ಗೆ ಇಲ್ಲಿ ಮೇಲೆ ಏನ್ ಕವರ್ ಇದೆ, ಇದು ಆಲೋವೆರಾ ಇನ್ಫ್ಯೂಸ್ಡ್ ಇರುತ್ತೆ. ಲೈಕ್ ಒಂದು ಒಳ್ಳೆ ಫ್ರೇಗ್ರೆನ್ಸ್ ಕೊಡುತ್ತೆ ನಿಮ್ಗೆ. ಎವ್ರಿ ಡೇ ಮಲಗಬೇಕಾದ್ರೆ ಒಂಥರ ಫ್ರೇಗ್ರೆನ್ಸ್ ಇರುತ್ತೆ. ಅಂಡ್ ಆಲ್ಸೋ ಇದನ್ನ ನೀವು ರಿಮೂವ್ ಕೂಡ ಮಾಡ್ಬೋದು. ರಿಮೂವ್ ಮಾಡೋಕೆ ನಿಮ್ಗೆ ಇಲ್ಲಿ ಜಿಪ್ ಇದೆ ನೋಡಿ, ಫುಲ್ mattress ಜಿಪ್ ಕೊಟ್ಟಿದ್ದಾರೆ, ಸುತ್ತ ಇದೆ. ಅದನ್ನ ರಿಮೂವ್ ಮಾಡಿ ನೀವು ಆರಾಮಾಗಿ ವಾಶ್ ಮಾಡ್ಬೋದು. ಸೊ ಮೇಲ್ಗಡೆ ಲೇಯರ್ ಬಂದು ಪ್ಯೂರ್ ರಬ್ಬರ್ ಟ್ರೀಯಲ್ಲಿ ಮಾಡಿರುವಂತ ಮೆಟೀರಿಯಲ್. ಅದ್ರ ಕೆಳಗಡೆ step by step layer wise layer ಮಾಡಿದ್ದಾರೆ. ಸೊ ಇದು ತುಂಬಾ ಸಾಫ್ಟ್ ಆಗಿರುತ್ತೆ. ಅಂಡ್ ಇನ್ನೊಂದು ಏನ್ ಯೂಸ್ಫುಲ್ ಅಂದ್ರೆ ನಿಮ್ಗೆ ಎವ್ರಿ ಡೇ ಬೆಡ್ ಕೂಲ್ ಆಗಿರುತ್ತೆ. ಕೂಲ್ ಆಗಿರುತ್ತೆ ಅಂದ್ರೆ 5 ಡಿಗ್ರಿ ಕೂಲ್ವರೆಗೂ ಮೇಂಟೈನ್ ಮಾಡುತ್ತೆ ಇದು. ನಿಮ್ಗೆ ಡಿಪೆಂಡ್ ಅಪಾನ್ ರೂಮ್ ಟೆಂಪ್ರೇಚರು ಅದು ಡಿಫ್ರೆನ್ಸ್ ಆಗುತ್ತೆ. So and 3D motion technology ಇದೆ. ಅದೇ ನಾನು ಹೇಳಿದ್ನಲ್ಲ ನಿಮಗೆ, 3D motion technology ಅಂತ ಅಂದ್ರೆ ಪಾರ್ಟ್ನರ್ ಡಿಸ್ಟರ್ಬೆನ್ಸ್ ಆಗಲ್ಲ. ನೀವು ಹೆಂಗೆ ನೀವು ಮಲ್ಕೊಂತೀರಾ ಆ ಥರ ಶೇಪ್ ತಗೊಳುತ್ತೆ. ನೀವು ಸೈಡ್ಗೆ ಮಲ್ಕೊಂಡ್ರೆ ಆ ಸೈಡ್ಗೆ ತಕ್ಕಂತೆ ಶೇಪ್ ತಗೊಳುತ್ತೆ. ಮತ್ತೆ ಫ್ಲಾಟಾಗಿ ಮಲ್ಕೊಂಡ್ರೆ ಫ್ಲಾಟಾಗಿ ಶೇಪ್ ತಗೊಳುತ್ತೆ. ಸೊ ಬ್ಯಾಕ್ ಪೇನ್ ಆಗಿರ್ಬೋದು, ಅಂಡ್ ನಿಮ್ಗೆ ಏನಾದರೂ ತಲೆನೋವು ಅಥವಾ ಇಲ್ಲೇನಾದ್ರೂ ಈಗ ಫೋನ್ ನೋಡ್ತಾ ಇರ್ತೀರ ಹಿಂಗೆ, ಒಂದೊಂದು ಟೈಮ್ ಇಲ್ಲೆಲ್ಲ ಪೇಯ್ನ್ ಆಗುತ್ತೆ. ಅವಾಗ ದಿಂಬು ಎತ್ಬಿಟ್ಟು ಹಂಗೆ ಮಲ್ಕೊಂಡ್ರೆ ಬೆಳಗ್ಗೆ ಅಷ್ಟರಲ್ಲಿ ಆರಾಮ್ ಫೀಲ್ ಆಗುತ್ತೆ. ನಾನು ಅದೆಲ್ಲ ಅಬ್ಸರ್ವ್ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ನನಗೆ ಬ್ಯಾಕ್ ಪೇನ್ ತುಂಬ ಇತ್ತು, ಅದು ಕೂಡ ರೆಡ್ಯೂಸ್ ಆಗಿದೆ ನಾನು ಅಬ್ಸರ್ವ್ ಮಾಡಿದ ಮಟ್ಟಿಗೆ. ಸೊ ಆರಾಮಾಗಿ ತಗೋಬೋದು, ಒಂದು ಬಜೆಟಲ್ಲಿ ಸಿಗುತ್ತೆ ನಿಮಗೆ. ಸೊ ಇವಾಗ ನಾನು ಮಲಗಿದ್ದೀನಲ್ಲ ನೋಡಿ, ಇವಾಗ ನಾನು ಮಲಗಿರೋ ಶೇಪ್ ಹೆಂಗಿದೆ ಹಂಗೇನೆ ಕಟ್ಟಾಗಿದೆ ಇದು ಪೂರ್ತಿ. ಸೊ ಅದು ಒಂದು ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಅಂಡ್ ನಾವು ಫ್ಲಾಟ ಮಲ್ಕೊಂಡ್ರು ಕೂಡ ಅದೇ ತರ ಕಂಫರ್ಟ್ ಕೊಡುತ್ತೆ. ಅಂಡ್ ಇನ್ನೊಂದು, ನೀವು ಆರಾಮಾಗಿ ಕೆಲಸ ಮಾಡಿ ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗಿರ್ತೀರ, ಬಂದು ಮಲ್ಕೊಂಡ ತಕ್ಷಣ ನಿಮ್ಗೆ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಅಂಡ್ ನೈಟ್ ಕೂಡ ಒಳ್ಳೆ ನಿದ್ದೆ ಬರುತ್ತೆ. ಅಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ನಾವು ನಿದ್ದೆನೇ ನಮಗೆ ಕರೆಕ್ಟಾಗಿ ಆಗಿಲ್ಲ ಅಂತ ಅಂದ್ರೆ ಬೆಳಿಗ್ಗೆ ರಿಫ್ರೆಶ್ಮೆಂಟೇ ಇರಲ್ಲ. ಸೊ ಆ ರಿಫ್ರೆಶ್ಮೆಂಟ್ ಬೇಕಂದ್ರೆ ನೀವು Flo Mattress ಆರಾಮಾಗಿ ಕಣ್ಣು ಮುಚ್ಕೊಂಡು ತರಿಸ್ಬೋದು. ಸೊ ಇದು genuine review ಆಗಿರುತ್ತೆ ಅಂಡ್ ಯಾವುದೇ ರೀತಿ ಪ್ರಮೋಷನ್ ಕೂಡ ಅಲ್ಲ. ಇದನ್ನೇನೋ ಒಂದು ಹೇಳ್ಬೇಕು ಅನ್ನಿಸ್ತು, ಅದಕ್ಕೇನೆ ತರಿಸ್ವಿ. ಸೊ ಅಂಡ್ ನಾನು ತರಿಸಿರೋದು ಇದು ಬಂದು anti gravity mattress. Best mattress ಏನಾದ್ರು ನೀವು ನೋಡ್ತಾ ಇದ್ರೆ ನೀವು ಈ ಮ್ಯಾಟ್ರಸ್ನ ಬೈ ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ, ವೆಬ್ಸೈಟ್ ಕೂಡ ಹಾಕಿರ್ತೀನಿ ಅಂಡ್ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು.